ಎಸ್ I ಟಿಯನ್ನು, ಸಿ ಬಿ ಅನ್ನು, ಸಿ ಒ ಡಿಯನ್ನು, ಸಿ I ಡಿಯನ್ನು, ರಾಜಕೀಯವನ್ನು, ಪೊಲೀಸ್ ಇಲಾಖೆಗಳನ್ನು ಎಲ್ಲದನ್ನು ಕಾಲಿನ ಅಡಿಯಲ್ಲಿ ಹಾಕಿ ಇವತ್ತು ಇಡೀ ಒಂದು ಆಡಳಿತ ಯಂತ್ರವನ್ನೇ ನಾಶ ಮಾಡಲಿಕ್ಕೆ ಹೊರಟಂತ ಪ್ರಭಾವಿ ಅತ್ಯಾಚಾರಿ ಯಾರು? ಅವನ ಮಗ ಯಾರು? ಆ ಕಾಮಂದ ಯಾರು?
Mahesh Shetty Thimarodi is back. Mahesh ಅಣ್ಣ ಮತ್ತೆ ಗರ್ಜಿಸಿದ್ದಾರೆ. ಯಾವ ರೀತಿ ಒಂದು ಎಸ್ ಐ ಟಿ ತನಿಖೆ ಹಳ್ಳ ಹಿಡಿಯುವ ಒಂದು ಸಂದರ್ಭದಲ್ಲಿ ಮಹೇಶ್ ಅಣ್ಣನ ಒಂದು ಮಾತು ಒಂದು ಪುಷ್ಟಿ ಕೊಟ್ಟಿದೆ ಅಂತಾನೆ ಹೇಳ್ಬೋದು ಸೌಜನ್ಯ ಹೋರಾಟಗಾರರಿಗೆ. ಯಾಕಂತ ಹೇಳಿದ್ರೆ ಎಸ್ ಐ ಟಿ ತನಿಖೆ ನೋಡ್ಬೋದು ಯಾವ ರೀತಿ ಒಂದು ಹಳ್ಳ ಹಿಡಿಸುವಂತ ಪ್ರಯತ್ನ ನಡೆದಿದೆ ಅಂತ ಹೇಳಿ ಸೌಜನ್ಯ ಹೋರಾಟಗಾರರನ್ನೇ ಆರೋಪಿಗಳನ್ನಾಗಿ ಮಾಡಿ ಇಡೀ ಪ್ರಕರಣವನ್ನೇ ಹಳ್ಳ ಹಿಡಿಸಿ ಇಡೀ ತನಿಖೆಯನ್ನೇ ಮುಗಿಸುವಂತಹ ಒಂದು ಪ್ರಯತ್ನವನ್ನು ನಡೆದಿತ್ತು. ಆ ಸಂದರ್ಭದಲ್ಲಿ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಒಂದು ಗರ್ಜನೆ ಈಗ ಮತ್ತಷ್ಟು ಸೌಜನ್ಯ ಹೋರಾಟಗಾರರಿಗೆ ಒಂದು ಪುಷ್ಟಿ ಕೊಟ್ಟಿದೆ ಅಂತಾನೆ ಹೇಳ್ಬೋದು. ಎಸ್ ಐ ಟಿಗೆ ಪೊಲೀಸ್ ಸ್ಟೇಷನ್ ನ ರೀತಿ ಒಂದು ಸೌಕರ್ಯನ ಕೂಡ ಸರ್ಕಾರ ಒದಗಿಸಿತ್ತು. ಆದರೂ ಕೂಡ ಯಾಕೆ ಸರಿಯಾಗಿ ಎಫ್ ಐ ಆರ್ ಗಳನ್ನೇ ಮಾಡಿಲ್ಲ ಎಂಬುವ ಒಂದು ಪ್ರಶ್ನೆಯು ಕೂಡ ಮೂಡ್ತದೆ ಅಂತಾನೆ ಹೇಳ್ಬೋದು. ಯಾರ ಒತ್ತಡಕ್ಕೆ ಒಳಗಾದ್ರು ಎಂಬ ಒಂದು ಪ್ರಶ್ನೆಯು ಕೂಡ ಮೂಡ್ತದೆ ಅಂತಾನೆ ಹೇಳ್ಬೋದು. ಯಾಕೆ ಸೌಜನ್ಯ ಹೋರಾಟಗಾರರು ಮತ್ತು ನ್ಯಾಯಾಲಯವೇ ಉತ್ತಮ ಅಧಿಕಾರಿ ಅಂತ ಹೇಳಿ ಹೆಸರು ಪಡೆದಂತ ಪ್ರಣಬ್ ಮೊಹಂತಿ ಅವರನ್ನು ಕೂಡ ಸೌಜನ್ಯ ಹೋರಾಟಗಾರರು ಕೂಡ ಆತ ಅವರ ಹೆಸರನ್ನು ಕೂಡ ಸೂಚನೆ ಮಾಡಿದ್ರು ಎಸ್ ಐ ಟಿಗೆ. ಆದ್ರೂ ಕೂಡ ಯಾಕೆ ತನಿಖೆ ಸರಿಯಾದ ರೀತಿಯಲ್ಲಿ ನಡೀತಾ ಇಲ್ಲ ಎಂಬ ಒಂದು ಪ್ರಶ್ನೆ ಕೂಡ ಮೂಡ್ತದೆ. ಯಾಕಂತ ಹೇಳಿದ್ರೆ ನಿಜವಾದ ಆರೋಪಿಗಳಿಗೆ ಇದುವರೆಗೂ ಕೂಡ ನೋಟಿಸ್ ಅನ್ನು ಕೊಟ್ಟಿಲ್ಲ ಯಾಕೆ ಎಂಬುದೇ ಒಂದು ಯಕ್ಷ ಪ್ರಶ್ನೆಯಾಗಿ ಮೂಡ್ತದೆ ಅಂತಾನೆ ಹೇಳ್ಬೋದು. ಈಗ ಚಿನ್ನಯ್ಯ ಅವರ ಪತ್ನಿ ರಿಪಬ್ಲಿಕ್ ಕನ್ನಡದಲ್ಲಿ ಕುತ್ಕೊಂಡು ಕಣ್ಣೀರನ್ನು ಹಾಕ್ತಾ ಒಂದು ರೀತಿಯ ಒಂದು ಸೆಂಟಿಮೆಂಟ್ ರೀತಿ ಕ್ರಿಯೇಟ್ ಮಾಡುವ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಯಾಕಂತ ಹೇಳಿದ್ರೆ ಸೌಜನ್ಯ ಹೋರಾಟಗಾರರ ಬಳಿ ಬಂದಿದ್ದು ಚಿನ್ನಯ್ಯ ಹೊರತು ಸೌಜನ್ಯ ಹೋರಾಟಗಾರರಲ್ಲ. ನನಗೆ ಕನಸಿನಲ್ಲಿ ಬಂದು ಕಾಡ್ತಾ ಇದೆ, ನಾನು ಎಲ್ಲೆಲ್ಲಿ ಹೂತಿಟ್ಟಿದ್ದೇನೋ ಅದನ್ನೆಲ್ಲ ತೋರಿಸ್ತೇನೆ ಅಂತ ಹೇಳಿ ಸೌಜನ್ಯ ಹೋರಾಟಗಾರರಿಗೆ ಕರೆ ಮಾಡಿ ಮಹೇಶಣ್ಣರ ಜೊತೆ ಮಾತಾಡಿ ಬಂದಿದ್ದು ಚಿನ್ನಯ್ಯ ಹೊರತು ಆತನನ್ನು ಬಲವಂತವಾಗಿ ಯಾರು ಕೂಡ ಕರೆದುಕೊಂಡು ಬಂದಿಲ್ಲ. ಹಾಗೂ ಒನ್ ಏಯ್ಟಿ ತ್ರೀ ಸ್ಟೇಟ್ಮೆಂಟ್ ಅನ್ನು ಕೂಡ ನ್ಯಾಯಾಲಯದಲ್ಲಿ ಮಾಡಿದ್ದಾರೆ. ಅಂದ್ರೆ ಆ ಒನ್ ಏಯ್ಟಿ ತ್ರೀ ಸ್ಟೇಟ್ಮೆಂಟ್ ಮಾಡಿದ್ರು ಅಂತ ಹೇಳಿದ್ರೆ ಅವರೇ ಜವಾಬ್ದಾರಿ ಕೂಡ ಆಗಿರ್ತಾರೆ. ಆದ್ರೆ ಮಾಧ್ಯಮದಲ್ಲಿ ಚಿನ್ನಯ್ಯನ ಪತ್ನಿಯನ್ನು ಕೂರಿಸಿಕೊಂಡು ಚಿನ್ನಯ್ಯನ ಪತ್ನಿ ಹೇಳ್ತಾರೆ, ಮಟನ್ ತಿಮ್ಮರೊಡ್ಡಿ ಎಲ್ಲ ಸೇರ್ಕೊಂಡು ಆ ನಮ್ಗೆ ಅನ್ಯಾಯ ಮಾಡಿದ್ರು ಅಂತ ಹೇಳಿ ಗೊಳೋ ಅಂತ ಹೇಳ್ತಾ ಇದ್ದಾರೆ ಚಿನ್ನಯ್ಯನ ಅವರ ಪತ್ನಿ. ವೀರೇಂದ್ರ ಹೆಗ್ಡೆ ಅಯ್ಯ ನೀವೇ ನಮ್ಮನ್ನು ಕಾಪಾಡಬೇಕು ಅಂತ ಹೇಳಿ ಬಿದ್ದು ಬಿದ್ದು ಅಳ್ತಾರೆ. ಅಂದ್ರೆ ಈಗ ಚಿನ್ನಯ್ಯನ ಪತ್ನಿಯವರು ಈ ರೀತಿ ಒಂದು ಜನರನ್ನು ದಾರಿ ತಪ್ಪಿಸುವಂತ ಕೆಲಸವನ್ನು ಹಾಗೂ ಮಾ ಈ ರಿಪಬ್ಲಿಕ್ ಕನ್ನಡದ ಸ್ಮಿತಾ ಜೊತೆ ಸೇರಿ ಮಾಡ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಯಾಕಂತ ಹೇಳಿದ್ರೆ ಯಾರು ಕೂಡ ಒತ್ತಾಯ ಪೂರ್ವಕವಾಗಿ ಚಿನ್ನಯ್ಯನನ್ನು ಕರೆದುಕೊಂಡು ಬಂದಿಲ್ಲ.
ಆತನೇ ಸ್ವಯಂ ಪ್ರೇರಿತವಾಗಿ ಬಂದು ಒನ್ ಏಯ್ಟಿ ತ್ರೀ ಸ್ಟೇಟ್ಮೆಂಟ್ ಮಾಡಿದ್ದಾರೆ. ಹಾಗೂ ಆತನೇ ಆತನಿಗೆ ಕೂಡ ಸೌಜನ್ಯ ಹೋರಾಟಗಾರರು ಮಾಸ್ಕ್ಗಳನ್ನು ಹಾಕಿ ಲಾಯರ್ ಎರಡು ಮೂರು ಲಾಯರ್ಗಳನ್ನು ಕೂಡ ಆತನ ಜೊತೆಗೆ ಇಟ್ಟು ಆತನು ಎಷ್ಟು ಸೇಫ್ ಮಾಡಬೇಕು ಅಷ್ಟು ಸೇಫ್ ಅನ್ನು ಮಾಡಿದ್ದಾರೆ. ಮತ್ತು ಮಹೇಶಣ್ಣನ ಮನೆಯಲ್ಲೇ ಅವರಿಗೆ ಊಟ ತಿಂಡಿಯನ್ನೆಲ್ಲವನ್ನು ಕೊಟ್ಟು ಅವರಿಗೆ ರಕ್ಷಣೆ ಕೊಟ್ಟಿದ್ದಾರೆ. ಇಷ್ಟೊಂದು ರಕ್ಷಣೆ ಕೊಟ್ಟಂತಹ ಚಿನ್ನಯ್ಯ ಎಸ್ ಐ ಟಿ ಒಂದು ಕಚೇರಿಗೆ ಹೋಗಿ ಬರ್ತಾ ಇರ್ಬೇಕಾದ್ರೆ ಸಂದರ್ಭ ಈಗ ಏಕಾಏಕಿ ಉಲ್ಟಾ ಹೊಡೆಯೋಕೆ ಕಾರಣ ಏನು? ಆ ಉಲ್ಟಾ ಹೊಡೆದಿದ್ದು ಚಿನ್ನಯ್ಯ ಹೊರತು ಸೌಜನ್ಯ ಹೋರಾಟಗಾರರಲ್ಲ. ಸೌಜನ್ಯ ಹೋರಾಟಗಾರರು ಚಿನ್ನಯ್ಯನಿಗೆ ಯಾವ ರೀತಿಯ ಒಂದು ಭದ್ರ ಭದ್ರತೆ ಕೊಡಬೇಕು, ಅದೇ ರೀತಿಯ ಒಂದು ಜಾಕೆಟ್, ಬುಲೆಟ್ ಪ್ರೂಫ್ ಜಾಕೆಟ್ಗಳನ್ನು, ಮುಖಕ್ಕೆ ಮಾಸ್ಕ್ಗಳನ್ನು ಹಾಕಿ ಆತನ ಹಿಂದೆ ಎರಡು ಮೂರು ನಾಲ್ಕೈದು ಲಾಯರ್ಗಳನ್ನು ಕೂಡ ಜೊತೆಗೆ ಕಳುಹಿಸಿ ಆತನಿಗೆ ಎಲ್ಲಾ ರೀತಿಯ ಒಂದು ರಕ್ಷಣೆಗಳನ್ನು ಕೊಟ್ಟಾಗಲೂ ಕೂಡ ಆ ಚಿ ಆ ಚಿನ್ನಯ್ಯ ಉಲ್ಟಾ ಹೊಡೆದಿದ್ದೆ ಆತನ ಒಂದು ದುರದೃಷ್ಟ ಅಂತಾನೆ ಹೇಳ್ಬೋದು. ಚಿನ್ನಯ್ಯ ಯಾವ ಚಿನ್ನಯ್ಯ ಸತ್ಯವಾದ ದಾರಿಯಲ್ಲಿ ಇದ್ದರೆ ಸೌಜನ್ಯ ಹೋರಾಟಗಾರರ ಪರ ನ್ಯಾಯವಾಗಿ ಎಲ್ಲೆಲ್ಲಿ ಹೆಣ ಹೂತಿಟ್ಟೆ ಅನ್ನೋದನ್ನು ಸರಿಯಾದ ಜಾಗದಲ್ಲಿ ತೋರಿಸಿದ್ರೆ ಸೌಜನ್ಯ ಹೋರಾಟಗಾರರು ಎಂದಿಗೂ ಕೂಡ ಚಿನ್ನಯ್ಯನನ್ನು ಕೈ ಬಿಡುತ್ತಿರ್ಲಿಲ್ಲ ಅಂತಾನೆ ಹೇಳ್ಬೋದು. ಚಿನ್ನಯ್ಯ ಮತ್ತೆ ಸೌಜನ್ಯ ಹೋರಾಟಗಾರರಾದ ಜಯಂತಿ ಅವರಿಗೆ ಹೊಡಿತಾರೆ ಅಂತ ಹೇಳಿದ್ರೆ, ಜಯಂತಿಯವರು ಚಿನ್ನಯ್ಯನವರನ್ನು ಊಟ ಹಾಕಿದ್ದಾರೆ ಅವರ ಮನೆಗೆ ಕರ್ಕೊಂಡು ಬಂದು. ಆದ್ರೂ ಕೂಡ ಜಯಂತಿ ಅವರಿಗೆ ಚಿನ್ನಯ್ಯ ಹೊಡಿತಾರೆ. ಒಂದು ಎಸ್ ಐ ಟಿಯಲ್ಲಿ ಎಸ್ ಐ ಟಿಯಲ್ಲಿ ಪೊಲೀಸ್ ಪ್ರಚೋದನೆಗೆ ಒಳಪಟ್ಟು ಅಂತ ಹೇಳಿದ್ರೆ ಸೌಜನ್ಯ ಹೋರಾಟಗಾರರದ್ದು ಯಾವುದೇ ತಪ್ಪಿಲ್ಲ ಅಂತ ಹೇಳಿ ಸ್ಪಷ್ಟವಾಗಿ ಗೊತ್ತಾಗುತ್ತೆ ಅಂತಾನೆ ಹೇಳ್ಬೋದು. ಇದೊಂದು ಷಡ್ಯಂತ್ರವನ್ನು ಕೂಡ ಮಾಡ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಯಾಕಂತ ಸೌಜನ್ಯ ಪ್ರಕರಣದಲ್ಲಿಯೂ ಕೂಡ ಸಿ ಬಿ ಐ ಅಂತ ದೊಡ್ಡ ದೊಡ್ಡ ಅಧಿಕಾರಿಗಳು ಕೂಡ ತನಿಖೆ ಮಾಡ್ತಾರೆ. ಎಷ್ಟು ಕೋಟಿ ಜನರ ತೆರಿಗೆ ದುಡ್ಡು ಖರ್ಚಾದ್ರೂ ಕೂಡ ಸೌಜನ್ಯ ಪ್ರಕರಣದಲ್ಲಿ ಆರೋಪಿಗಳು ಯಾರು ಎಂಬುದೇ ಒಂದು ಪತ್ತೆಯಾಗಿಲ್ಲ. ಅದೇ ರೀತಿಯ ಕೆಲಸವನ್ನು ಕೂಡ ಈಗ ಎಸ್ ಐ ಟಿಯಲ್ಲಿ ಮಾಡುವ ಒಂದು ತಂತ್ರವು ನಡೆದಿದೆಯೇ ಎಂಬ ಒಂದು ಪ್ರಶ್ನೆಯು ಮೂಡ್ತದೆ ಅಂತಾನೆ ಹೇಳ್ಬೋದು. ಯಾಕಂತ ಹೇಳಿದ್ರೆ ನಿಜವಾದ ಆರೋಪಿಗಳಿಗೆ ನೋಟಿಸ್ ಅನ್ನು ಕೊಡೋದೇ ಇಲ್ಲ. ಯಾಕಂತ ಹೇಳಿದ್ರೆ ಅಲ್ಲಿ ಮಾವುತ ಪ್ರಕರಣದಲ್ಲಿಯೂ ಕೂಡ ಆರೋಪಿಗಳ ಹೆಸರಿದೆ. ಆ ಮಾರು ಮಾವುತ ಪ್ರಕರಣದ ಅದನ್ನು ಎಸ್ ಐ ಟಿಗೆ ಕೊಟ್ರೆ ಇದನ್ನು ಹೈಕೋರ್ಟ್ ನಲ್ಲಿದೆ, ಅದನ್ನು ತೆಗೆಸ್ಕೊ ತೆಗೆಸಿಕೊಂಡು ಬನ್ನಿ ಅಂತ ಹೇಳಿ ಅವರ ಕುಟುಂಬದವರಿಗೆ ಹೇಳ್ತಾರೆ. ಅದನ್ನು ತೆಗೆಸಿಕೊಂಡು ಬಂದು ಕೂಡ ಎಸ್ ಐ ಟಿಗೆ ಕೊಟ್ಟಾಗಲೂ ಕೂಡ ಆ ಸರಿಯಾದ ತನಿಖೆ ನಡೆಸೋದಿಲ್ಲ, ಯಾಕೆ ಎಂಬ ಒಂದು ಪ್ರಶ್ನೆಯು ಕೂಡ ಮೂಡ್ತದೆ ಅಂತಾನೆ ಹೇಳ್ಬೋದು. ರಿಪಬ್ಲಿಕ್ ಕನ್ನಡದಲ್ಲಿ ಸ್ಮಿತಾ ರಂಗನಾಥ್ ಮಹಾನಟಿ ಕುತ್ಕೊಂಡು ಎಷ್ಟೇ ಕಾರ್ಯಕ್ರಮ ಮಾಡಿ ನೀವು ಎಷ್ಟೇ ದಾರಿ ತಪ್ಪಿಸುವಂತ ಪ್ರಯತ್ನ ಮಾಡಿದ್ರು ಜನಗಳಿಗೆ ಸತ್ಯ ಗೊತ್ತಾಗಿದೆ ಅಂತಾನೆ ಹೇಳ್ಬೋದು. ಇದರಲ್ಲಿ ಸೌಜನ್ಯ ಹೋರಾಟಗಾರರದ್ದು ಯಾವುದೇ ತಪ್ಪಿಲ್ಲ. ಇವರೇ ದಾರಿ ತಪ್ಪಿಸುವಂತ ಕೆಲಸಗಳು ಕೆಲವು ಮಾಧ್ಯಮಗಳು ಸೇರಿಕೊಂಡು ಮಾಡ್ತೇವೆ ಅಂತೇಳಿ ಸ್ಪಷ್ಟವಾಗಿ ಕರ್ನಾಟಕದ ಜನತೆಗೆ ಗೊತ್ತಾಗುತ್ತದೆ ಅಂತಾನೆ ಹೇಳ್ಬೋದು. ಈ ರೀತಿ ವ್ಯರ್ಥ ಪ್ರಯತ್ನವನ್ನು ನೀವು ಮಾಡ್ತಾ ಇದ್ದೀರಿ ಅಂತಾನೆ ಹೇಳ್ಬೋದು.
ಶೆಟ್ಟಿ ತಿಮರೋಡಿ ಅವರು ಮತ್ತೆ ಗರ್ಜಿಸುತ್ತಾ ಹೇಳಿದ್ದಾರೆ, ಈ ತನಿಖೆಯಲ್ಲಿ ನಿಜವಾದ ಆರೋಪಿಗಳಿಗೆ ನೋಟಿಸ್ ಕೊಡದೆ ಸರಿಯಾಗಿ ತನಿಖೆ ನಡೆಸದೇ ಇದ್ದರೆ ಎಸ್ ಐ ಟಿ ವಿರುದ್ಧವೂ ಕೂಡ ಹೋರಾಟ ಮಾಡ್ತೇವೆ ಅಂತ ಹೇಳಿ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಹೇಳಿದ್ದಾರೆ. ಹಾಗಾಗಿ ಸೌಜನ್ಯ ಪ್ರಕರಣದಲ್ಲಿ ಹದಿನಾಲ್ಕು ವರ್ಷದಿಂದ ಸೌಜನ್ಯ ಎಂಬ ಒಂದು ಹಿಂದೂ ಹೆಣ್ಣು ಮಗಳ ನ್ಯಾಯಕ್ಕಾಗಿ ಹೋರಾಟ ಮಾಡುತ್ತಿರುವಂತಹ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಮತ್ತೊಮ್ಮೆ ಗರ್ಜಿಸಿದ್ದಾರೆ ಅಂತಾನೆ ಹೇಳ್ಬೋದು. ಎಸ್ ಐ ಟಿ ಅವರಿಗೆ ಇದೊಂದು ಎಚ್ಚರಿಕೆಯ ಗಂಟೆ. ನಿಜವಾದ ಆರೋಪಿಗಳಿಗೆ ನೋಟಿಸ್ ಕೊಟ್ಟು ಅವರನ್ನು ಬಂಧಿಸದಿದ್ದರೆ ಎಸ್ ಐ ಟಿ ವಿರುದ್ಧವೂ ಕೂಡ ಹೋರಾಟ ಆರಂಭವಾಗುವ ಸಾಧ್ಯತೆ ಇದೆ ಅಂತ ಹೇಳಿ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಕೂಡ ಹೇಳಿದ್ದಾರೆ ಅಂತಾನೆ ಹೇಳ್ಬೋದು. ಸೌಜನ್ಯ ಹೋರಾಟಗಾರರು ಯಾವತ್ತೂ ಕೂಡ ಎಸ್ ಐ ಟಿ ವಿರುದ್ಧವಾಗಿ ಇಲ್ಲ. ಎಸ್ ಐ ಟಿ ತನಿಖೆ ಸರಿಯಾದ ರೀತಿಯಲ್ಲಿ ನಡೆಯಬೇಕು. ಯಾಕಂತ ಹೇಳಿದ್ರೆ ಸೌಜನ್ಯ ಹೋರಾಟಗಾರರನ್ನು ತನಿಖೆ ಮಾಡಿದ್ದಾರೆ, ಈಗ ನಿಜವಾದ ಆರೋಪಿಗಳಿಗೆ ನೋಟಿಸ್ ಕೊಟ್ಟು ಅವರನ್ನು ಕೂಡ ತನಿಖೆ ನಡೆಸಬೇಕು.